ಎಲ್ಲ ರೈತರಿಗೂ ನಮಸ್ಕಾರ. ನನ್ನ ಹೆಸರು ಗೌಡ್ರು ನಾಗರಾಜ್ ಅಂತ, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಜಂಗಮ ಸೋನಹಳ್ಳಿ ಗ್ರಾಮದ ರೈತರಾಗಿರ್ತೀವಿ. ನೀವು ಇಲ್ಲಿ ನೋಡ್ಬೋದು, ನಮ್ಮ ಜೊತೆ ಇರೋದು ಸೋಲಾರ್ ಲೈಟ್ ಟ್ರ್ಯಾಪ್ ಅಂತ. ಇದು ಒಂದು ಸೋಲಾರ್ನಿಂದ ಆಟೋಮೆಟಿಕ್ ಚಾರ್ಜ್ ಆಗಿ ಲೈಟ್ ಆನ್ ಆಗ್ತಕ್ಕಂಥ ವ್ಯವಸ್ಥೆ. ಇದು ಸಾಮಾನ್ಯ ಲೈಟ್ ಅಲ್ಲ, ಸ್ಪೆಷಲ್ ಲೈಟು. ಈ ಲೈಟ್ಗೆ ಕೀಟಗಳನ್ನ, ಬೆಳೆಗಳಿರ್ತಕ್ಕಂಥ ಕೀಟಗಳನ್ನ ಆಕರ್ಷಣೆ ಮಾಡತಕ್ಕಂಥ ವಿಶೇಷ ಇರ್ತೈತಿ. ಈ ಸಂಜೆ ಟೈಮಲ್ಲಿ ಈ ಲೈಟ್ ಆನ್ ಆಗುತ್ತೆ. ಆನ್ ಆಗಿಬಿಟ್ಟು ಆ ಕೀಟಗಳು ಈ ಲೈಟಿಗೆ ಆನ್ ಆಗಿಬಿಟ್ಟು ಈ ಪುಟ್ಟಿಯಲ್ಲಿ ಬೀಳ್ತವು. ಈ ಪುಟ್ಟಿಯಲ್ಲಿ ಯಾವುದೇ ತರ ನಾವು ಕೆಮಿಕಲ್ಸ್ ಅನ್ನು ಬಳಸ್ತಕ್ಕಂಥ ಅವಶ್ಯಕತೆ ಇಲ್ಲ. ಒಂದ್ ಎರಡು ಮೂರು ಲೀಟರ್ನಷ್ಟು ನೀರು, ಒಂದ್ ಎರಡು ಶಾಂಪು ಹಾಕಿದ್ರೆ ಸಾಕು. ಸೊ ಇದನ್ನ ಬಳಸೋದ್ರಿಂದ ರೈತರಿಗೆ ಏನು ಉಪಯೋಗ ಅನ್ನೋದಾದ್ರೆ, ಈ ಔಷಧಿ ಸಿಂಪಡಣೆ ಮಾಡ್ತಕ್ಕಂಥ ಪರ್ಸೆಂಟೇಜ್ ಕಡಿಮೆ ಆಗುತ್ತೆ. ಆಮೇಲೆ ರೈತರು ಇದನ್ನ ಬಳಸಿದ್ರೆ ಪೆಸ್ಟಿಸೈಡ್ಸ್ ಔಷಧಿ ಖರ್ಚನ್ನು ಉಳಿಸಬಹುದು, ಕೃಷಿ ಭೂಮಿ ಸತ್ವವನ್ನು ಉಳಿಸ್ಬೋದು, ಆಮೇಲೆ ಸಮಾಜಕ್ಕೆ ಒಂದು ವಿಷಮುಕ್ತ ಆಹಾರವನ್ನು ಆಹಾರವನ್ನು ಕೊಡ್ಬೋದು. ಇದನ್ನ ಒಂದ್ ಎಕರೆ ಒಂದು ಇಟ್ಕೋಬೇಕಾಗತ್ತೆ. ಇದು ಮುಖ್ಯವಾಗಿ ಯಾರ್ಯಾರಿಗೆ ಬೇಕು ಅಂತ ಹೇಳೋದಾದ್ರೆ ತರಕಾರಿ ಬೆಳೆಗಳಿಗೆ ಮತ್ತು ಹಣ್ಣಿನ ಬೆಳೆಗಳಿಗೆ ಇದು ಮುಖ್ಯವಾಗಿ ಬೇಕೇ ಬೇಕಾಗುತ್ತೆ. ಸೊ ಇವುಗಳಲ್ಲಿ ಹೆಚ್ಚಾಗಿ ನಾವು ಔಷಧಿ ಸಿಂಪಡಣೆಗಳನ್ನು ಮಾಡಿಸೋದು. ಸೊ ಇದನ್ನು ಬಳಸಿದ್ರೆ ರೈತರಿಗೆ ಔಷಧಿ ಖರ್ಚು ಒಂದು ಅರವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಔಷಧಿ ಖರ್ಚು ಉಳಿತೈತಿ, ಕೃಷಿ ಭೂಮಿ ಸತ್ವ ಉಳಿತೈತಿ, ಆಮೇಲೆ ಸಮಾಜಕ್ಕೆ ಒಂದು ವಿಷಮುಕ್ತ ಆಹಾರ ಕೊಡ್ಬೋದು. ಒಂದು ಎಕರೆ ಒಂದು ಈ ಸಿಸ್ಟಮ್ ಹಾಕೊಂಡ್ರೆ ಸಾಕು. ರೈತರು ಯಾರಿಗೆ ಬೇಕಂದ್ರು ನಮ್ಮ ದೂರವಾಣಿ ಸಂಖ್ಯೆ six three six three seven three seven four three nine ಈ ನಂಬರ್ಗೆ ಕರೆ ಮಾಡಿದ್ರೆ ನಾವು ಇದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತೀವಿ. ಬೇಕಂದ್ರೆ ಜಂಗಮ್ ಸೋನಹಳ್ಳಿ ಬಂದ್ಬಿಟ್ಟು ತಗೊಂಡು ಹೋಗ್ಬೋದು, ಇಲ್ಲಾಂದ್ರೆ ನಾವು ಅಕೌಂಟ್ ನಂಬರ್ ಕಳಿಸ್ತೀವಿ. ಪೇಮೆಂಟ್ ಮಾಡಿದ್ರೆ ಕಂಪ್ಲೀಟ್ ಅಸೆಂಬಲ್ ಮಾಡಿ ನಿಮಗೆ we are L transport ಮೂಲಕ ನಿಮಗೆ ಕಳಿಸ್ಕೊಡ್ತೀವಿ.
ಯಾವುದೇ ಒಂದು ಕ್ರಿಮಿ ಕೀಟಗಳು ಬಾಧಿಸದಂತ ಔಷಧ ಹೊಡಿದಂಗೆ ಬೆಳೆ ಬೆಳಿಬೇಕಂತ ನಿರ್ಧಾರ ಮಾಡಿ ಈ ಟ್ರಾಪ್ಸ್ ತೊಗೊಂಬಂದೀವಿ. ಇದಕ್ಕೆ.
ಕ್ರಿಮಿನಾಶಕ ನಾವು ಬಳಸಿ ಬಳಸಿ ನಮ್ಮ ಭೂಮಿ ಎಲ್ಲ ಈಗಾಗಲೇ ಕೆಟ್ಟು ಹೋದಂಥ ಒಂದು ಭೂಮಿಯನ್ನು ನಾವು ಮತ್ತೆ ಸದೃಢಗೊಳಿಸ್ಬೇಕಾದ್ರೆ ನಾವು ಸಾವಯವ ಕೃಷಿ ಅಂತ ಬಂದಾಗ ಮಾತ್ರ ನಾವು ರೈತರು ಮತ್ತು ನಮ್ಮ ಬೆಳೆಯನ್ನು ಸದೃಢಗೊಳಿಸಲಿಕ್ಕೆ ಸಾಧ್ಯ. ಅಂಥದ್ರಲ್ಲಿ ಇವರು ಒಂದು ಕೀಟನಾಶಕ ಈ ಯಂತ್ರವನ್ನು ತಯಾರಿಸಿದ್ದಾರೆ. ಅಂದರೆ ಇದು ನಾವು ಎಷ್ಟೇ ಕೀಟನಾಶಕ ಔಷಧಿಗಳನ್ನು ಹೊಡೆಯೋದ್ರಿಂದ ಕೀಟಗಳು ಸಾಯ್ತವೆ, ಮತ್ತೆ ಹುಟ್ಟುತ್ತವೆ, ಮತ್ತೆ ಬರ್ತಾ ಇದ್ದಾವೆ. ಮತ್ತೆ ನಮ್ಮ ಭೂಮಿ ಕೂಡ ಈಗಾಗಲೇ ನಾವು ಯೂರಿಯಾ ಗೊಬ್ಬರ ಹಾಕಿ ಸಾಕಷ್ಟು ಸಖತ್ ಜಮೀನು ಆಗಿಬಿಟ್ಟಿದೆ. ಇದನ್ನು ಸಾವಯವಗೊಳಿಸ್ಬೇಕಂದ್ರೆ ಮೊದಲು ನಮ್ಮ ಕ್ರಿಮಿಗಳನ್ನೆಲ್ಲ ಹೋಗಲಾಡಿಸ್ಬೇಕು. ಹೋಗಲಾಡಿಸ್ಬೇಕಂದ್ರೆ ಇಂಥ ಒಂದು ಎಸ್ ಎಮ್ ಬಿ ಟ್ರ್ಯಾಪ್ ಏನು ಕೀಟನಾಶಕ ಯಂತ್ರವನ್ನು ಇವರು ಗೌಡರು ಕಂಡುಹಿಡಿದಿದ್ದಾರೆ. ಇದು ರಾತ್ರಿ ಹೊತ್ತು ಸ್ವಯಂಚಾಲಿತವಾಗಿ ಶುರುವಾಗಿ ಈ ಥರ ಹುಳುಗಳು ಇದರಲ್ಲಿ ಬಂದು ಸಾಯ್ತವೆ. ವಿಶೇಷವಾಗಿ ಕೀಟನಾಶಕ ಯಂತ್ರ ಇದು ಟ್ರಿಪ್ಸ್ ಅಂತಕ್ಕಂಥ ರೋಗವನ್ನು ಕಂಟ್ರೋಲ್ ಮಾಡ್ತಕ್ಕಂಥ ಹುಳ ರಾತ್ರಿ ಹೊತ್ತು ನಮ್ಮ ಹೊಲದ ಸುತ್ತಮುತ್ತಲಿನ ಒಂದು ಅಮೃತ ಬಳ್ಳಿ ಅಂತಕ್ಕಂಥ ಒಂದು ಬಳ್ಳಿಯಲ್ಲಿ ತಯಾರಾಗಿ ಅದು ಹಣ್ಣಿನ ಮೇಲೆ ಬಂದು ಹಣ್ಣಿಗೆ ಒಂದು ಆ, ರೋಗವನ್ನ ನಿರ್ಮಾಣ ಮಾಡುತ್ತೆ. ಇದು ಇದು ಕೀಟನಾಶಕ, ಇದು ಟ್ರಿಪ್ಸ್ ಅಂತಾರೆ ಇದಕ್ಕೆ. ಈ ಟ್ರಿಪ್ ಅನ್ನ ಇದಕ್ಕೆ ಬೆಳಿತಕ್ಕಂಥ ರೋಗ ಆ, ಕೀಟ ಬಾಧೆಗಳು ಆ, ಅಮೃತ ಬಳ್ಳಿಯಲ್ಲಿ ಬೆಳೆದು ನಮ್ಮ ಹತ್ರ ಬರ್ತಾ ಇದೆ. ಅದಕ್ಕೆ ಇದನ್ನ ಈ ಆ, ಹುಳ ರಾತ್ರಿ ಎಂಟು ಗಂಟೆಯಿಂದ ಸುಮಾರು ಹತ್ತು ಗಂಟೆವರೆಗೆ ಇದು ಆವರಿಸ್ತದೆ. ಅಂತ ಆ, ಕೀಟಗಳನ್ನ ಆವರಿಸಿ ಆ, ನಾಶ ಮಾಡ್ತಕ್ಕಂಥ ಒಂದು ಈ ಯಂತ್ರ ಏನಿದೆ ಬಹಳ ಉಪಕಾರವಂತ, ರೈತರಿಗೆ ಬಹಳ ಉಪಕಾರಿಯಾದಂಥ ಒಂದು ಯಂತ್ರ ಇದು. ಆ, ಅದು ಅದಕ್ಕಾಗಿ ಈ ಗೌಡರು ನಾಗರಾಜ್ ಅವರು ಹೊಸಪೇಟೆಯಿಂದ ಏನು ಇದನ್ನ ಸ- ರೈತರಿಗಾಗಿ ಕಂಡುಹಿಡಿದು ಎಲ್ಲರಿಗೆ ಸಪ್ಲೈ ಮಾಡ್ತಾ ಇದ್ದಾರೆ. ಬಹಳ ಶ್ಲಾಘನೀಯವಾದಂಥ ವಿಷಯ. ಅದಕ್ಕೆ ಅವರಿಗೆ ನಾವು ಇದಕ್ಕೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೇವೆ. ಎಲ್ಲ ರೈತರು ಇದನ್ನ ಬಳಸಿ ನಮ್ಮ ಕೀಟ ಬಾಧೆಯನ್ನು ನಾವು ಹೋಗಲಾಡಿಸ್ಕೊಳ್ಬೋದು ಅಂತ ಹೇಳಿ ನಾನು ಈ ಮೂಲಕ ಎಲ್ಲ ರೈತರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ವಿಶೇಷವಾಗಿ ಹಣ್ಣು ಬೆಳೆ ಬೆಳೆಗಾರರು ಅಥವಾ ತರಕಾರಿ ಬೆಳೆಗಾರರಿಗೆ ಈ ಕೀಟ ಬಾಧೆಯಿಂದ ನಾವು ಬಹಳಷ್ಟು ಸಂಕಷ್ಟವನ್ನು ಅನುಭವಿಸ್ತಾ ಇದ್ದೀವಿ. ಅಂಥದ್ರಲ್ಲಿ ಇದು ಈ ಯಂತ್ರ ಬಹಳ ಉಪಕಾರಿ ಆಗ್ತದೆ ಅಂತ ಒಂದು ನನ್ನ ಅನಿಸಿಕೆ. ಧನ್ಯವಾದಗಳು ಎಲ್ಲರಿಗೆ, ನಮಸ್ಕಾರ.